ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಹೌದು, Yuddakaanda chapter two movie April ಹದಿನೆಂಟಕ್ಕೆ ಒಂದು ಸಿನಿಮಾ ರಿಲೀಸ್ ಆಗಿತ್ತು. ಈ ಒಂದು ಸಿನಿಮಾನ ನಮ್ಮ ಅಜಯ್ ರಾವ್ ಅವರು ನಟನೆ ಮಾಡಿರುವಂಥ ಸಿನಿಮಾದಾಗಿರುತ್ತೆ. ಇದೀಗ ರಿಲೀಸ್ ಆಗಿ ಮೂವತ್ತ ಮೂರು ದಿನಗಳು ಕಳೆದಿದೆ. ಈ ಮೂವತ್ತ ಮೂರು ದಿನಗಳಲ್ಲಿ ಟೋಟಲ್ ಆಗಿ ಬಾಕ್ಸ್ ಆಫೀಸ್ನಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ, ಡೇ ವೈಸ್ ಈ ಒಂದು ಸಿನಿಮಾ ಎಷ್ಟು ಕಲೆಕ್ಷನ್ ಮಾಡ್ತಾ ಇದೆ, ವರ್ಲ್ಡ್ ವೈಡ್ ಈ ಒಂದು ಸಿನಿಮಾ ಎಷ್ಟೆಷ್ಟು ಕಲೆಕ್ಷನ್ ಮಾಡ್ತಾ ಇದೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕಿಂತ ನೀವು ಮುಂಚೆ ನಿಮ್ಮ ಫೇವ್ರೇಟ್ ಸಿನಿಮಾ ಯಾವುದು, ಈಗಾಗಲೇ ರಿಲೀಸ್ ಆಗಿರೋದ್ರಲ್ಲಿ ನಿಮ್ಮ ಫೇವ್ರೇಟ್ ಸಿನಿಮಾ ಯಾವುದು ಅಂತ ಮಿಸ್ ಮಾಡದೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ನಿಮ್ಮ ಹೆಸರನ್ನ ಬಿಗ್ ಶೌಟ್ ಔಟ್ ಕೊಟ್ಟು ನೀವು ರೆಕಮೆಂಡ್ ಮಾಡಿದಂಥ ಹಾಗೂ ನೀವು ಸಜೆಸ್ಟ್ ಮಾಡಿದಂಥ ಸಿನಿಮಾದ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ವಿಚಾರವಾಗಿ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಲುಪಿಸ್ತೀನಿ ಅಂತ ಹೇಳ್ತಾ ಸೊ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಫೇಸ್ಬುಕ್ ಆದ್ರೂ ಮಾತ್ರ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಅದು ಯುದ್ಧಕಾಂಡ ನಮ್ಮ ಅಜಯ್ ರಾವ್ ನಟನೆ ಮಾಡಿರುವಂಥ ಸಿನಿಮಾ ಇದಾಗಿರುತ್ತೆ. ಸ್ವತಃ ಅಜಯ್ ರಾವ್ ಅವರೇ ಈ ಒಂದು ಸಿನಿಮಾಗೂ ಕೂಡ ಹೂಡಿಕೆನ ಮಾಡಿರುವಂಥದ್ದು. ಸೊ ಇದೀಗ ಈ ಒಂದು ಸಿನಿಮಾ ಮೂವತ್ತ ಮೂರು ದಿನಗಳು ಕಳೆದಿದೆ. ಮೂವತ್ತೆರಡನೇ ದಿನ ಈ ಒಂದು ಸಿನಿಮಾ ಒಂದು ಲಕ್ಷ ಕಲೆಕ್ಷನ್ ಮಾಡಿದ್ರೆ, ಸೊ ನಿನ್ನೆ ಮೂವತ್ತ ಮೂರನೇ ದಿನಕ್ಕೂ ಕೂಡ Yuddakaanda ಚಾಪ್ಟರ್ ಟು ಮೂವಿ ಬರೀ ಒಂದು ಲಕ್ಷದಷ್ಟು ಕಲೆಕ್ಷನ್ ಮಾಡಿರುವಂಥದ್ದು. ಸತತವಾಗಿ ಇಪ್ಪತ್ತ ಎಂಟು ದಿನದಿಂದ ಮೂವತ್ತ ಮೂರು ದಿನದವರೆಗೆ ಈ ಒಂದು ಸಿನಿಮಾ ಬರೀ ಒಂದೊಂದೇ ಲಕ್ಷದಷ್ಟು ಕಲೆಕ್ಷನ್ ಮಾಡ್ಕೊತ ಬಂದಿದೆ. ಸೊ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕಾರಣ ಏನಪ್ಪಾ ಅಂದ್ರೆ, ಈಗಾಗಲೇ ಮೂವತ್ತ ಮೂರು ದಿನಗಳು ಕಳೆದಿದೆ, ಅಂದ್ರೆ ಒಂದು ತಿಂಗಳು ಈಗಾಗಲೇ ಆಗೋಗಿದೆ. ಸೊ ಈ ಸಂದರ್ಭದಲ್ಲಿ ಅನೇಕ ಫಿಲಮ್ಸ್ಗಳು ಕೂಡ ರಿಲೀಸ್ ಆಗಿರುವಂಥ ಕಾರಣದಿಂದ ಈ ಇದಕ್ಕೆ ಇದಕ್ಕೆ ಸಿಕ್ಕಿರುವಂತಹ ಥಿಯೇಟರ್ಸ್ಗಳು ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ. ಮತ್ತೆ ಕಡಿಮೆ ಆಗ್ತಾ ಹೋದಂಗೆಲ್ಲ ಪರ್ಟಿಕ್ಯುಲರ್ ಆಗಿ ಈ ಒಂದು ಸಿನಿಮಾದ ಕಲೆಕ್ಷನ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಈ ಒಂದು ಕಾರಣದಿಂದ ಕಲೆಕ್ಷನ್ ಡೌನ್ ಆಗ್ತಾ ಬರುತ್ತೆ. ಸೊ ಹೌದು, Yuddakaanda ಚಾಪ್ಟರ್ ಟು ಮೂವಿ ಮೂವತ್ತ ಮೂರನೇ ದಿನಕ್ಕೆ ಒಂದು ಲಕ್ಷದಷ್ಟು ಕಲೆಕ್ಷನ್ ಮಾಡಿದೆ. ಸೊ ಈ ಒಂದು ಸಿನಿಮಾ ನಮ್ಮ ಕರ್ನಾಟಕದಲ್ಲಿ ಒಂದನೇ ದಿನದಿಂದ ಮೂವತ್ತ ಮೂರನೇ ದಿನದವರೆಗೂ ಟೋಟಲ್ ಆಗಿ ಕರ್ನಾಟಕದಲ್ಲಿ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಎಷ್ಟಪ್ಪ ಅಂದರೆ ನಾಲ್ಕು ಕೋಟಿ ಎರಡು ಲಕ್ಷದಷ್ಟಾಗಿರುತ್ತೆ. ಅಂದರೆ ಈ ಒಂದು ಸಿನಿಮಾ ನಮ್ಮ ಕರ್ನಾಟಕದಲ್ಲಿ ಇದೀಗ ಫೋರ್ ಕ್ರೋರ್ಸ್ ಟೂ ಲ್ಯಾಕ್ಸ್ ಅಷ್ಟು ಕಲೆಕ್ಷನ್ ಮಾಡಿದೆ. ಇದೀಗ ವರ್ಲ್ಡ್ ವೈಡ್ ವಿಷಯಕ್ಕೆ ಹೋದರೆ, ಸೊ ವರ್ಲ್ಡ್ ವೈಡಲ್ಲಿ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು ಐದು ಕೋಟಿ ಮೂವತ್ತ ನಾಲ್ಕು ಲಕ್ಷದಷ್ಟಾಗಿರುತ್ತೆ. ಯಾಕೆ ವರ್ಲ್ಡ್ ವೈಡ್ ಅಂತ ಹೇಳಿದ್ರೆ, ಈ ಒಂದು ಸಿನಿಮಾನ ಬರೀ ನಮ್ಮ ಕರ್ನಾಟಕದಲ್ಲಿ ಮತ್ತು ಕನ್ನಡ ಲ್ಯಾಂಗ್ವೇಜ್ಗಳಲ್ಲಿ ಮಾತ್ರ ಈ ಒಂದು ಸಿನಿಮಾ ರಿಲೀಸ್ ಆಗಿರುವಂಥದ್ದು. ಬಟ್ ಇದೀಗ ಬೇರೆ ಸ್ಟೇಟ್ಸ್ಗಳಲ್ಲೂ ಕೂಡ ಒಂದಷ್ಟು ಥಿಯೇಟರ್ಸ್ಗೆ ಇದು ಈ ಒಂದು ಸಿನಿಮಾ ಅವೈಲಬಲ್ ಇದೆ. ಅಲ್ಲಿರುವಂಥ ಕನ್ನಡಿಗರು ಕೂಡ ಈ ಒಂದು ಸಿನಿಮಾನ ನೋಡೋದಕ್ಕೆ ಬಯಸ್ತಾರೆ. ಸೊ ಅಲ್ಲಿರುವಂಥ ಕನ್ನಡಿಗರು ಕೂಡ ಈ ಒಂದು ಸಿನಿಮಾನ ನೋಡ್ತಿರುವಂಥದ್ದು. ಸೊ ಈ ಒಂದು ಕಾರಣದಿಂದ ಈ ಒಂದು Yuddakaanda chapter two movie world wide ಅಂತ ಲೆಕ್ಕಕ್ಕೆ ತಗೊಂಡ್ರೆ ಇದು ಥ್ರೂ ಔಟ್ ಇಂಡಿಯಾ ಆಗಿರುತ್ತೆ, ಆಯ್ತಾ. ಸೊ ಈ ಒಂದು ಸಿನಿಮಾ ಥ್ರೂ ಔಟ್ ಇಂಡಿಯಾದಲ್ಲಿ ಬಾಕ್ಸ್ ಆಫೀಸ್ನಲ್ಲಿ ವರ್ಲ್ಡ್ ವೈಡ್ ಕಲೆಕ್ಷನ್ ಮಾಡಿರುವಂಥದ್ದು five crores thirty four lakhs ಅಷ್ಟಾಗಿರುತ್ತೆ. So I hope ನಿಮಗೆ ಈ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಆಯಿತು ಅಂತ. ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನಿಮ್ಮ ಫೇವ್ರೇಟ್ ಸಿನಿಮಾ ಯಾವುದು ಅಂತ. ಸೊ ಆ ಒಂದು ಸಿನಿಮಾದ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ವಿಚಾರವಾಗಿ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಲುಪಿಸ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.